ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಚಂದ್ರಮೋಹನ್ ಮಕ್ಕಿಮನೆ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲಪಕ್ಷ, ಏಕಾದಶಿ, ಅನುರಾಧ ನಕ್ಷತ್ರ, ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರ. ಇಂದು ಮೊಹರಂ ಪ್ರಯುಕ್ತ ಬ್ಯಾಂಕ್ ಹಾಗೂ ಸರ್ಕಾರಿ ಕಚೇರಿಗಳಿಗೆ ರಜೆ. ಮುಖ್ಯಾಂಶಗಳು. ಸತತ ಮಳೆ, ತುಂಗಾ ನದಿಯಲ್ಲಿ ಪ್ರವಾಹ. ಸುದ್ದಿಯ ವಿವರ. ಬಿಟ್ಟು ಬಿಡದೆ ಒಂದೇ ಸಮನೆ ಸುರಿದ ಪುನರ್ವಸು ಮಳೆ ತುಂಗಾ ನದಿಯಲ್ಲಿ ಪ್ರವಾಹ ಸೃಷ್ಟಿಸಿದ್ದು, ಹಲವೆಡೆ ಭೂಕುಸಿತ, ಮನೆಗೆ ಹಾನಿ ಸಂಭವಿಸಿದೆ. ಸೋಮವಾರ ಸಂಜೆಯಿಂದ ಚುರುಕುಗೊಂಡ ಮಳೆ ರಾತ್ರಿ ಹೆಚ್ಚಾಗಿದ್ದು, ತುಂಗಾ ನದಿ ನೀರಿನ ಮಟ್ಟ ಏರಿಕೆಯಾಗತೊಡಗಿತ್ತು. ಸೋಮವಾರ ರಾತ್ರಿ ಪಟ್ಟಣದ ಬೈಪಾಸ್ ರಸ್ತೆಗೆ ಪ್ರವಾಹದ ನೀರು ಬಂದಿದ್ದು, ರಾತ್ರಿ ವೇಳೆಗೆ ಗಾಂಧಿ ಮೈದಾನವನ್ನು ಆವರಿಸಿತ್ತು. ಪಟ್ಟಣದಿಂದ ಜೈಪುರ ರಸ್ತೆ ಸಂಪರ್ಕಿಸುವ ಕೆವಿಆರ್ ರಸ್ತೆ ಪ್ರವಾಹದ ನೀರಿನಲ್ಲಿ ಮುಳುಗಿದ್ದು, ಮಂಗಳವಾರ ಸಂಜೆ ವೇಳೆಗೆ ಪ್ರವಾಹದ ನೀರು ಅಲ್ಪ ಪ್ರಮಾಣದಲ್ಲಿ ಇಳಿಕೆ ಕಂಡಿದ್ದರೂ ಬೈಪಾಸ್ ರಸ್ತೆಯಲ್ಲಿ ಪ್ರವಾಹದ ನೀರು ತುಂಬಿಕೊಂಡಿದೆ. ಗಾಂಧಿ ಮೈದಾನದಲ್ಲಿದ್ದ ಇಪ್ಪತ್ತೈದಕ್ಕೂ ಹೆಚ್ಚು ಅಂಗಡಿ, ಹೋಟೆಲ್ಗಳನ್ನು ಸೋಮವಾರ ಸಂಜೆ ಮುನ್ನೆಚ್ಚರಿಕೆ ಕ್ರಮವಾಗಿ ತೆರವುಗೊಳಿಸಲಾಗಿತ್ತು. ಶ್ರೀ ಶಾರದಾ ಪೀಠದ ತುಂಗಾ ನದಿ ದಂಡೆಯ ಕಪ್ಪೆಶಂಕರ ಮುಳುಗಿದ್ದು, ಪ್ರವಾಹದ ನೀರು ಶ್ರೀಮಠದ ಭೋಜನಶಾಲೆಯ ಕೆಳ ಅಂತಸ್ತಿಗೆ ತಲುಪಿದೆ. ಇದರ ಸಮೀಪದ ಮತ್ತೊಂದು ಊಟದ ಹಾಲ್ಗೂ ಪ್ರವಾಹದ ನೀರು ನುಗ್ಗಿದೆ. ಶ್ರೀಮಠದಿಂದ ನರಸಿಂಹವನಕ್ಕೆ ತೆರಳುವ ಕಾಲು ರಸ್ತೆ ಬಂದಾಗಿದ್ದು, ಶ್ರೀಮಠದ ಅಡಿಕೆ ತೋಟ ಪ್ರವಾಹದ ನೀರಿನಲ್ಲಿ ಮುಳುಗಿದೆ. ಮಳೆಯಿಂದ ಹಾನಿ. ರಾಷ್ಟ್ರೀಯ ಹೆದ್ದಾರಿ ಪಟ್ಟಣದ ಹೊರವಲಯದ ಕುಮಾರ್ ಎಂಬುವವರ ಮನೆ ಎದುರು ಧರೆ ಕುಸಿತವಾಗಿದ್ದು, ಮನೆ ಅಪಾಯದಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮನೆಗೆ ಹಾನಿ ಸಂಭವಿಸಿದೆ ಎಂದು ಮನೆ ಮಾಲೀಕ ಕುಮಾರ್ ದೂರಿದ್ದಾರೆ. ಶಿರ್ಲು ಗ್ರಾಮದ ಗುರ್ಗಿಯಲ್ಲಿ ಮೋರಿ ಕುಸಿದು ಸಂಚಾರಕ್ಕೆ ಅಡಚಣೆಯಾಗಿದೆ. ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ವಿದ್ಯುತ್ ಕಂಬ ಉರುಳಿ ಬಿದ್ದಿದ್ದು, ಬಹುತೇಕ ಗ್ರಾಮೀಣ ಪ್ರದೇಶ ಕತ್ತಲಲ್ಲಿ ಇದೆ. ಜಗದ್ಗುರುಗಳಿಂದ ಗಂಗಾ ಪೂಜೆ. ಶ್ರೀ ಶಾರದಾ ಪೀಠದ ಉಭಯ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಸ್ವಾಮೀಜಿ ಹಾಗೂ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಮಂಗಳವಾರ ಗಂಗಾ ಪೂಜೆ ನೆರವೇರಿಸಿದರು. ಇಂದಿನ ಕಾರ್ಯಕ್ರಮ ಲಯನ್ಸ್ ಕ್ಲಬ್ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ಅಧ್ಯಕ್ಷತೆ ಲಯನ್ಸ್ ಕ್ಲಬ್ ಅಧ್ಯಕ್ಷ ಬೇಗಾನೆ ವಿವೇಕ್. ಪ್ರಮಾಣ ವಚನ ಬೋಧನೆ ಉಪರಾಜ್ಯಪಾಲ ತಾರಾನಾಥ್. ಪ್ರಮಾಣ ವಚನ ಸ್ವೀಕರಿಸುವವರು ಅಧ್ಯಕ್ಷ ಸಿಬಿ ಧರ್ಮಪ್ಪ ಹೆಗಡೆ, ಕಾರ್ಯದರ್ಶಿ ಬಿಜಿ ಮಂಜುನಾಥ್. ಸ್ಥಳ ರೈತ ಭವನ. ಸಮಯ ಸಂಜೆ ಆರು ಮೂವತ್ತಕ್ಕೆ. ಮೆಣಸೆ ಗ್ರಾಮ ಪಂಚಾಯಿತಿಯ ಕಿಕ್ರೆಯ ಸುದೀಪ್ ಸುಮಾರು ಮೂವತ್ತೆರಡು ವರ್ಷ ಮಂಗಳವಾರ ಹೃದಯಾಘಾತದಿಂದ ನಿಧನರಾದರು. ಇವರಿಗೆ ಪತ್ನಿ, ಪುತ್ರಿ ಇದ್ದಾರೆ.
ಜಾಹೀರಾತು. ಹಸ್ತಜಾತಕ ಮುಖಲಕ್ಷಣ ನೋಡಿ, ಗೋಚರ ಫಲ ನೋಡಿ ಸಂಪೂರ್ಣ ಭವಿಷ್ಯ ತಿಳಿಸುವರು. ಸಂಪರ್ಕಿಸಿ ಪಂಡಿತ್ ಸತೀಶ್ ಪಣಿಕಾರ್. ಸಂಪರ್ಕ ಸಂಖ್ಯೆ ಒಂಬತ್ತು ಆರು ಒಂದು ಒಂದು ಎರಡು ಆರು ಒಂದು ಏಳು ಏಳು ಏಳು. ರೈತರ ಗಮನಕ್ಕೆ, ಯಾವುದೇ ಕಾರ್ಬನ್ ಫೈಬರ್ ದೋಟಿ ರಿಪೇರಿ, ರೀಕಂಡೀಷನ್ ಮಾಡಿಕೊಡಲಾಗುತ್ತದೆ. ಸಂಪರ್ಕಿಸಿ ಎಂಟು ಸೊನ್ನೆ ಎಂಟು ಎಂಟು ಸೊನ್ನೆ ಐದು ಎರಡು ನಾಲ್ಕು ಎಂಟು ಸೊನ್ನೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೆ ಪ್ರತಿಕ್ರಿಯೆ ನೀಡುವವರು ಜೊತೆಗೆ ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು ಹಾಗೂ ವಾಟ್ಸ್ಆ್ಯಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸ್ಆ್ಯಪ್ ಮಾಡಿ. ವಂದನೆಗಳು.